ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರಾಮನಗರದಲ್ಲಿ ರೋಡ್ ಬೀದಿಗಿಳಿದು ರೋಡಿಗಿಳಿದು ಪ್ರತಿಭಟನೆಯನ್ನ ಮಾಡಿದೆ ಬಿಜೆಪಿ ಮತ್ತೆ ಜೆಡಿಎಸ್ನ ಕಾರ್ಯಕರ್ತರು. ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಸಿಪಿ ಯೋಗೇಶ್ವರ್ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಹಿಳೆಯರ ಮಾನ ಹರಾಜು ಮಾಡಿದ್ದಾರೆ ಇವರು ಅಂತ ಹೇಳಿ ಎಲ್ಲ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಮನಗರದಲ್ಲಿ ಪ್ರತಿಭಟನೆಗಿಳಿದ ಬಿಜೆಪಿ ಮತ್ತು ಜೆಡಿಎಸ್ನ ಕಾರ್ಯಕರ್ತರು ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪೆನ್ಡ್ರೈವ್ ಅನ್ನ ಹಂಚಿ ಹೆಣ್ಣು ಮಕ್ಕಳ ಮಾನ ಹರಾಜು ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ನೇರವಾಗಿ ಇದರಲ್ಲಿ ಭಾಗಿಯಾಗಿದ್ದಾರೆ. ನೈತಿಕ ಹೊಣೆ ಹೊತ್ತು ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಡ್ಲಿ, ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಹಿಂಗಂತ ಕೆಂಡಾಮಂಡಲರಾಗಿದ್ದಾರೆ.
ನಾವೆಲ್ಲ ಸಾರ್ವಜನಿಕರು ತಲೆ ತಗ್ಗಿಸುವ ರೀತಿಯಲ್ಲಿ, ದೇಶವೇ ತಲೆ ತಗ್ಗಿಸುವ ರೀತಿಯಲ್ಲಿ ಒಂದು ಖಾಸಗಿ ವಿಚಾರವನ್ನ ಸಾರ್ವತ್ರಿಕಗೊಳಿಸಿ ಅದನ್ನ ಅವರೇ ಪ್ರಮೋಟ್ ಮಾಡಿ ಅದನ್ನ ಇವತ್ತು ದೇಶಕ್ಕೆಲ್ಲ ಬಟ ಬಯಲು ಮಾಡಿ ಹೆಣ್ಮಕ್ಳ ಗೌರವವನ್ನ ಗೌರವಕ್ಕೆ ಚ್ಯುತಿ ತಂದಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಯಾವುದೇ ರೀತಿಯ ನೈತಿಕವಾಗಿ ಅವ್ರ ಹುದ್ದೆನಲ್ಲಿ ಮುಂದುವರೆದಕ್ಕೆ ಅವ್ರಿಗೆ ಯಾವುದೇ ರೀತಿಯ ಒಂದು ಒಂದ್ ರೀತಿ ಅವ್ರಿಗೆ ನಿನ್ನೆ ನಾನು ಟಿವಿ ನೋಡ್ತಾ ಇದ್ದೆ, ಅವ್ರಿಗೆ ಕಣ್ಣೆಲ್ಲ ಚಿಕ್ಕದಾಗ್ಬಿಟ್ಟಿವೆ, ಅವ್ರಿಗೆ ಅವ್ರ ನೋವು ಕಾಣ್ತಾ ಇದೆ, ತಪ್ಪಾಡ್ ಸಿಗಾಕೋಬಿಟ್ನಲ್ಲ ಅಂತೇಳಿ ಅವ್ರು ಅದನ್ನ ಬಚಾವಾಗ್ಲಿಕ್ಕೆ ಬೇರೆ ಬೇರೆ ತರ ನುಣುಚ್ಕೊಂಡು ಮಾತಾಡ್ತಾರೆ. ನಾವೇ.
ಪಿತ್ರೋಡ ಆಡಿರುವಂತ ಒಂದು ಮಾತು ಇವತ್ತು ವಿವಾದಕ್ಕೆ ಕಾರಣ ಆಗಿದೆ. ವರ್ಣ ಭೇದದ ಬಗ್ಗೆ ಮಾತಾಡಿದ್ದಾರೆ ಸ್ಯಾಮ್ ಪಿತ್ರೋಡ, ಕಾಂಗ್ರೆಸ್ನ ಮುಖಂಡ. ಈಶಾನ್ಯ ರಾಜ್ಯದವರು ಚೀನಾದವರಂತೆ ಕಾಣ್ತಾರೆ, ಪಶ್ಚಿಮ ಭಾರತದವರು ಅರಬ್ನವರಂತೆ ಕಾಣ್ತಾರೆ, ಉತ್ತರ ಭಾರತೀಯರು ಬಿಳಿಯರಂತೆ ಕಾಣ್ತಾರೆ, ದಕ್ಷಿಣ ಭಾರತೀಯರು ಆಫ್ರಿಕಾದವರಂತೆ ಕಾಣ್ತಾರೆ. ನಾವು ದಕ್ಷಿಣ ಭಾರತೀಯರು, ನಾವು ಆಫ್ರಿಕಾದವರಂತೆ ಹಿಂಗಂತೇಳಿ ಹೇಳಿರೋದು, ಮನಸ್ಸಿಗೆ ಬಂದಂತೆ ಮಾತಾಡಿರೋದು ಸ್ಯಾಮ್ ಪಿತ್ರೋಡ. ದೇಶದ ವೈವಿಧ್ಯತೆಯನ್ನ ವರ್ಣಿಸುವ ಭರದಲ್ಲಿ ಎಡವಟ್ಟು ಮಾಡಿಕೊಂಡಿದ್ದಾರೆ. ಮುಂದುವರೆದು ಏನೇನ್ ಮಾತಾಡಿದ್ದಾರೆ ಕಾಂಗ್ರೆಸ್ನ ಮುಖಂಡ ಸ್ಯಾಮ್ ಪಿತ್ರೋಡ, ನೀವೇ ನೋಡಿ.
Hold country together as diverse as India, where people on East look like Chinese, people on West look like Arab, people on North look like, you know, maybe white, and people in South look like Africa. Doesn't matter. We are all brothers and sisters. We all respect different language. We all respect different religion, different look, different custom, different food. And as a Gujarati, I love dosa. I love idli. That's my food. That's no longer South Indian food. Okay, that's the India I believe in, where everybody has a place. Everybody compromises a little bit. You know, if I go to uh, Tamil Nadu and can't speak local language, that's okay. I'm still at home.
ಹೆದ್ದಾರಿಯಲ್ಲಿ ಒಂಟಿ ಸಲಗ ಬಿಂದಾಸಾಗಿ ಓಡಾಡಿದೆ. ಆದರೆ ವಾಹನ ಸವಾರರಿಗೆ ಭಾರಿ ಆತಂಕಕ್ಕೆ ಇದೇ ವಿಚಾರ ಕಾರಣ ಆಗಿದೆ. ಚಾರ್ಮಾಡಿ ಘಾಟ್ನ ಎರಡನೇ ತಿರುವಿನಲ್ಲಿ ಒಂಟಿ ಸಲಗ ರಸ್ತೆ ಬಿಟ್ಟು ಕದಲಲಿಲ್ಲ.
ಸ್ಥಳಕ್ಕೆ ಅರಣ್ಯ ಸಿಬ್ಬಂದಿಯವರು, ಸ್ಥಳೀಯರು ಬರಲಿಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರಿನ ಗಡಿ ಭಾಗದ ಚಾರ್ಮಾಡಿ ಘಾಟ್ನಲ್ಲಿ ಒಂಟಿ ಸಲಗ ಬಿಂದಾಸಾಗಿ ಓಡಾಡ್ತಾ ಇತ್ತು. ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಚಾರ್ಮಾಡಿ ಘಾಟ್ನ ಎರಡನೇ ತಿರುವಿನಲ್ಲಿ ಆನೆ ಪ್ರತ್ಯಕ್ಷ ಆಗಿದೆ. ಈ ರೀತಿ ಸಮಸ್ಯೆ ಆಗ್ತಾ ಇದ್ರು ಕೂಡ ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಬರಲಿಲ್ಲ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರಿನ ಗಡಿಭಾಗದ ಚಾರ್ಮಾಡಿ ಘಾಟ್ನಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು.